ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. shree Guru Raghavendra ಸ್ವಾಮಿ ಎಲ್ಲರನ್ನು ಕಾಪಾಡಪ್ಪ ತಂದೆ. ಸರ್ವೇ ಜನ ಸುಖಿನೋ ಭವಂತು.
ಇದು ಸಜ್ಜೆ ಸಜ್ಜೆ ರೊಟ್ಟಿ. ಈ ಹಬ್ಬಕ್ಕೆ ಇದೇ ವಿಶೇಷವಾಗಿರುತ್ತೆ ಸಜ್ಜೆ ರೊಟ್ಟಿ. ಇದನ್ನು ರೊಟ್ಟಿ ಮಾಡ್ಕೋಬೇಕು. ಇದನ್ನು ಸಜ್ಜೆನೆಲ್ಲ ನೀಟಾಗಿ ತೊಳೆದು ಒಣಗಿಸ್ಕೋಬೇಕು. ನೆನೆಸೋದೆಲ್ಲ ಏನು ಬೇಡ, ನೀಟಾಗಿ ತೊಳೆದು ಒಣಗಿಸ್ಕೊಂಡು ಆಮೇಲೆ ಮಿಲ್ ಮಾಡಿಸ್ಬೇಕು ಹಿಟ್ಟನ್ನು. ಓಕೆ. ಇದು ಸಜ್ಜೆ ಸಜ್ಜೆ ರೊಟ್ಟಿ.
ಸಂಕ್ರಾಂತಿ ಹಬ್ಬಕ್ಕೆ ಪೊಂಗಲ್ ಯಾವ ರೀತಿ ವಿಶೇಷವಾಗಿರುತ್ತೇನೋ ಅದೇ ರೀತಿ ಇದನ್ನು ಸಜ್ಜೆ ರೊಟ್ಟಿ ಬದನೆಕಾಯಿ ಪಲ್ಯ ತುಂಬ ಫೇಮಸ್ ಆಗಿದೆ.
ಈ ಹಬ್ಬಕ್ಕೆ ಇದೇ ವಿಶೇಷವಾಗಿರುತ್ತೆ ಸಜ್ಜೆ ರೊಟ್ಟಿ. ಇದನ್ನು ರೊಟ್ಟಿ ಮಾಡ್ಕೋಬೇಕು. ಇದನ್ನು ಸಜ್ಜೆನೆಲ್ಲ ನೀಟಾಗಿ ತೊಳೆದು ಒಣಗಿಸ್ಕೋಬೇಕು.
ನಮ್ಮ ಕರ್ನಾಟಕ ಸೈಡೆಲ್ಲ ಸಜ್ಜೆ ರೊಟ್ಟಿ ಆ್ಯಂಡ್ ಬದನೆಕಾಯಿ ಪಲ್ಯ ಮಾಡ್ತಾರೆ.
ನೆನೆಸೋದೆಲ್ಲ ಏನು ಬೇಡ, ನೀಟಾಗಿ ತೊಳೆದು ಒಣಗಿಸ್ಕೊಂಡು ಆಮೇಲೆ ಮಿಲ್ ಮಾಡಿಸ್ಬೇಕು ಹಿಟ್ಟನ್ನು.
ಓಕೆ, ಈ ಸಜ್ಜೆನೆಲ್ಲ ನೀಟಾಗಿ ತೊಳೆದು ಒಣಗಿಸಿ ಹಿಟ್ಟು ಮಿಲ್ ಮಾಡಿಸ್ಕೊಂಬಂದು ರೊಟ್ಟಿ.
ಓಕೆ.
ಪ್ರತಿಯೊಬ್ಬರಿಗೂ ಭೋಗಿ ಹಬ್ಬದ ಶುಭಾಶಯಗಳು. ಓಕೆ, ಮೊದಲಿಗೆ ಇದು ಸಜ್ಜೆ ರೊಟ್ಟಿ, ಕೆಳಗಿರೋದು ಸಜ್ಜೆ ರೊಟ್ಟಿ. ನೆಕ್ಸ್ಟ್ ಇದೇ ಇದೇ ಐತಲ್ಲ, ಇದು ಚಪಾತಿ ತೊಗೊಂಡಿದ್ದೀನಿ ಒಂದು. ರೊಟ್ಟಿ ಎಲ್ಲ ದೊಡ್ಡದು ಮಾಡೀನಿ, ತಾಲಿಗೆ ಸೆಟ್ ಆಗಲ್ಲ ಅಂತ ಚಿಕ್ಕದಿಟ್ಟಿನಿ. ಓಕೆ, ನೆಕ್ಸ್ಟ್ ಇದೇ ಐತಲ್ಲ ಕ್ಯಾರೆಟ್. ಓಕೆ, ಕ್ಯಾರೆಟ್ ಸ್ಲೈಸಸ್ ಇಟ್ಟಿದ್ದೀನಿ. ನೆಕ್ಸ್ಟ್ ಇದು ಕುಕುಂಬರ್ ಅಂದರೆ ಸೌತೆಕಾಯಿ ಸಲಾಡ್, ಸೌತೆಕಾಯಿ ಸ್ಲೈಸಸ್ ಇಟ್ಟಿದ್ದೀನಿ. ನೆಕ್ಸ್ಟ್ ಇದು ಆಲೂ ತವಾ ಫ್ರೈ ಮಾಡ್ಕೊಂಡಿದ್ದೀನಿ. ಓಕೆ, ನೆಕ್ಸ್ಟ್ ಇದರಲ್ಲಿ ಬಂದು ಒಂದು ಹೆಸರು ಕಾಳಿದೆ, ಇನ್ನೊಂದು ಮಡಕೆ ಕಾಳಿದೆ ಹಾಗೂ ಇನ್ನೊಂದು ಅಲಸಂದೆ ಕಾಳು, ಮೂರು ಕಾಳು ಮಿಕ್ಸ್ ಮಾಡಿದೆ. ನೆಕ್ಸ್ಟ್ ಮತ್ತೆ ಇನ್ನೂ ಒಂದು ಇದು ಬಟಾಣಿ ಕಾಳು ಹಾಗೂ ಹಸಿ ಕಡಲೆ ಅಂತಾರಲ್ಲ ಅದಿದೆ. ಓಕೆ, ನೆಕ್ಸ್ಟ್ ಇದು ಬಂದು ಚಟ್ನಿ ಪುಡಿ. ಇದು ಯಾವುದಂದರೆ ಶೇಂಗಾದಿಂದ ಮಾಡಿರುವಂಥ ಚಟ್ನಿ ಪುಡಿ, ಆಯಿತಾ. ನೆಕ್ಸ್ಟ್ ಮತ್ತೆ ಇದು ನಿಂಬೆಹಣ್ಣಿಂದು ಮಾಡಿರುವಂಥ ಉಪ್ಪಿನಕಾಯಿ, ನಿಂಬೆಹಣ್ಣು ಉಪ್ಪಿನಕಾಯಿ ಆಯಿತಾ. ನೆಕ್ಸ್ಟ್ ಇನ್ನೂ ಒಂದು ಇದು ಮೆಂತ್ಯ ಪಲ್ಯ, ಇದು ಮೆಂತ್ಯ ಪಲ್ಯ ಫ್ರೆಶ್ ಇದೆ. ನೆಕ್ಸ್ಟ್ ಇದೈತಲ್ಲ ಈರುಳ್ಳಿ ಸೊಪ್ಪು, ಇದಿಷ್ಟು. ಓಕೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗಿದೆ. ಈ ಹಬ್ಬಕ್ಕಂಥೇಳಿ ಈ ಥರ ಅಲ್ಲ, ಪ್ರತಿ ದಿವಸನೂ ಈ ಥರನೇ ತಿನ್ನಬೇಕು. ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಹೆಲ್ದಿ ಇರುತ್ತೆ ವೆಜ್ ಥಾಲಿ. ಇದರಲ್ಲಿ ಯಾಕಂದರೆ ಹಸಿರು ಸೊಪ್ಪು ಮತ್ತು ಹಾಗೂ ತರಕಾರಿ ಮತ್ತು ಕಾಳುಗಳೆಲ್ಲ ಇದೆ ಅಲ್ಲ, ಆರೋಗ್ಯಕ್ಕೆ ಈ ಥರನೇ ಥಾಲಿ ಇದ್ದರೆ ತುಂಬ ಚೆನ್ನಾಗಿ ಹೆಲ್ದಿಯಾಗಿರುತ್ತೆ. ಡೈಲಿ ಡೈಲಿನೂ ಇದೇ ಥರನೇ ವೆಜ್ ಥಾಲಿ ಅಡಿಕ್ಟ್ ಆಗಬೇಕು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಎಲ್ಲ ಹಸಿರು ಸೊಪ್ಪು, ತರಕಾರಿ ಎಲ್ಲ ಕಾಳುಗಳು ಇರೋದ್ರಿಂದ ಇದರಲ್ಲೆಲ್ಲ ಮಲ್ಟಿ ವಿಟಮಿನ್ಸ್ ಎಲ್ಲ ಇರುತ್ತೆ. ಕ್ಯಾರೆಟಲ್ಲಿರೋ ವಿಟಮಿನ್ಸು, ಸೌತೆಕಾಯಲ್ಲಿರೋದು, ಇದು ಸೊಪ್ಪಲ್ಲಿ ಹಾಗೂ ಕಾಳುಗಳು ಎಲ್ಲ ಕಾಳಿದೆ ಇದರಲ್ಲಿ. ಇದೇ ರೀತಿನ ಅಭ್ಯಾಸ ಮಾಡ್ಕೋಬೇಕು ಡೈಲಿ. ಇದು ಭೋಗಿ ಹಬ್ಬಕ್ಕಾಗಿ ಮಾಡಿರುವಂತಹ ವೆಜ್ ಥಾಲಿ. ಪೂಜಾಯ ಚಿಕ್ಕ ಮಕ್ಕಳಿಗೂ ಇದೇ ರೀತಿ ಅಭ್ಯಾಸ ಮಾಡ್ಕೋಬೇಕು, ದೊಡ್ಡವರು ಕೂಡ ಇದೇ ರೀತಿ ಅಭ್ಯಾಸ ಮಾಡ್ಕೋಬೇಕು. ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗಿರುವಂಥ ವೆಜ್ ಥಾಲಿ ಇದು. ಇದು ಹಿಂದಿನ ಕಾಲದಿಂದನೂ ಬಂದಿದೆ, ಇದೇ ರೀತಿ ಆರೋಗ್ಯಕರವಾಗಿರುವಂಥ ತಿನ್ನಬೇಕು ಅಂತ ಹೇಳಿ. ನಾವು ಈಗ ಹೋಗಿ ಹೋಗಿ ಪಿಜ್ಜಾ ಅಂತೆ, ಬರ್ಗರ್ ಅಂತೆ, ಅದಕ್ಕೆ ಇದಕ್ಕೆ ಅಡಿಕ್ಟ್ ಆಗಿದ್ದೀವಿ. ಓಕೆ, ಅದ್ರ ಬದಲು ಈ ಥರ ವೆಜ್ ಥಾಲಿ ಮಾಡ್ಕೊಂಡು ತಿಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು.